ಫುಲ್ ಕಾರ್ನ ಹಿಂಗೆ ಹತ್ತಿಸ್ತಾ ಇದ್ದೀನಿ ಮೇಲಕ್ಕೆ, ಕಾರ್ ಬಿದೋಗ್ತಾ ಇದೆ ಕೆಳಗಡೆ. ಇವತ್ತು ತಿರ್ಗಾ ಬೆಳಿಗ್ಗೆ ಹೋಗವನೆ. 3 Idiots chair ಇದು.
ನನ್ನ ಫೇವ್ರೆಟ್.
ಹ್ಯಾಪಿನಾ ಫುಲ್ಲು?
ಹಾಂ.
ನೀನು ಮಖ ತೋರಿಸ್ಬಿಡು ಒಂದ್ಸರಿ. ನೋಡಿ live snowfall,
Oh my God!
Ladakh donkey. <laughs> Oh my god, weather ನಮ್ಗೆ ಈ ಥರದೊಂದು ಗಿಫ್ಟ್ ಕೊಡುತ್ತಲ್ಲ. ಬಡಿ ಒಂದು ಕ್ಯಾಮ್ರಾ ಆನ್ ಆಗೋಕ್ಕೇನೆ ಟೈಮ್ ತಗೋತೈತೆ, ಅಂದರೆ ಬ್ಯಾಟ್ರಿ ಎಲ್ಲ ಫ್ರೀಸ್ ಆಗ್ಬಿಡೈತೆ. ಗುಡ್ ಮಾರ್ನಿಂಗ್ ಕರ್ನಾಟಕ, ನಾವಿವತ್ತು ಹೊಟ್ಟಿದ್ದೀವಿ from Hanle to Leh. Direct ಲೇಗೆ ಹೋಗ್ತಾ ಇದ್ದೀವಿ ಇವತ್ತು, ವಯಾ ಪ್ಯಾಂಗಾಂಗ್. ಪ್ಯಾಂಗಾಂಗ್ ಲೇಕ್ ನೋಡಿಕೊಂಡು ಲೇ ಕಡೆ ಹೊಟ್ಟಿದ್ದೀವಿ. ಸೊ ನಿನ್ನೆ ಮಿಗ್ಲಾ ಪಾಸ್ ಮಾಡಿರೋದ್ರಿಂದ ನಾವು ಆಲ್ರೆಡಿ ಉಮ್ಲಿಂಗ್ಲಾ ಪಾಸ್ ಮಾಡ್ತಾ ಇಲ್ಲ, ಇದೇ ಮಾಡಿದ್ದೀವಲ್ಲ ಇನ್ನೇನಕ್ಕೆ ಉಮ್ಲಿಂಗ್ಲಾ ಅಂದ್ಬಿಟ್ಟು ನಾವು ಅದನ್ನು ಸ್ಕಿಪ್ ಮಾಡಿ ಇವತ್ತು ಆ್ಯಕ್ಚುಲಿ ಚುಸೂಲ್ ಹೋಗಿ ಸ್ಟೇ ಆಗಬೇಕಾಗಿತ್ತು ನಿನ್ನೆ. ಚುಸೂಲಲ್ಲಿ ಏನಿಲ್ಲ, ಬರೀ ಸ್ಟೇ ಅಷ್ಟೇ. ಸೊ ಚುಸೂಲ್ ಪಾಸ್ ಮಾಡಿ ಇವಾಗ ನಾವು ಡೈರೆಕ್ಟ್ ಪ್ಯಾಂಗಾಂಗ್ ವಯಾ ಪ್ಯಾಂಗಾಂಗು ಲೇಗೆ ಹೋಗಿ ತಲುಪ್ಬಿಟ್ಟು ರೀಚ್ ಆಗ್ಬಿಡ್ತೀವಿ ಲೇ. ಸೊ ಆಲ್ಮೋಸ್ಟ್ ಇನ್ನು ವಾಪಸ್ back to normal altitude and temperature ಅನ್ಕೊತೀನಿ ಇವತ್ತಿಂದ.
ಯಪ್ಪ, thank God.
ಹಾಂ, ಸೊ ಇವತ್ತು ತನಕ ಏನು ಹೈ ಆಲ್ಟಿಟ್ಯೂಡು ಮತ್ತು ಲೋ ಟೆಂಪ್ರೇಚರ್ಸ್ ಫೇಸ್ ಮಾಡ್ತಾಯಿದ್ರಿ, ಇವತ್ತಿಂದ ಅದಿರಲ್ಲ, ಕಟ್ ಡೌನ್ ಆಗ್ತಾ ಇರುತ್ತೆ.
ನೈಟ್ ಏನಾಯ್ತು ಗೊತ್ತಾ?
ಹಾಂ
ನನಗೆ ಅಭ್ಯಾಸ ಏನಂದ್ರೆ ಬ್ಲಾಂಕೆಟ್ ಫುಲ್ ಹಿಂಗ್ ಹಾಕೊಂಡ್ ಮಲ್ಕೊಂಡ್ಬಿಡೋದು. ಅದ್ ನನ್ ಯೂಶುವಲ್ ಅಭ್ಯಾಸ. ನಾನು ಹಂಗೆ ಹಾಕೊಂಡ್ ಮಲ್ಕೊಂಡ್ಬಿಟ್ಟಿದೀನಿ. ನನ್ ಕನ್ಸಲ್ಲಿ ಏನಂದ್ರೆ ನಾವು ಹೊರಟಿದೀವಿ ಲೇ ಕಡೆ, ನಾ ಫುಲ್ಲು ಜಾಸ್ತಿ ಬ್ರೆತ್ಲೆಸ್ ಆಗ್ತಾ ಇದೀನಿ ಅಂತ ಎದ್ ನೋಡಿದ್ರೆ ನಾನು ಇನ್ನ ಅಷ್ಟೇನಲ್ಲೇ ಇದೀನಿ, ಫುಲ್ ಬ್ರೆತ್ಲೆಸ್ ಆಗ್ಬಿಟ್ಟಿದ್ದೆ ನಾನು ನೈಟು. ಎಷ್ಟು ಬ್ರೀತ್ ಮಾಡಕ್ ಟ್ರೈ ಮಾಡ್ತಾ ಇದೀನಿ, ಡೀಪ್ ಬ್ರೀತ್ಸು ಆಗ್ತಾ ಇಲ್ಲ. ಇವ್ನ್ ಫುಲ್ ಮಲ್ಕೊಂಡ್ಬಿಟ್ಟಿದ್ದಾನೆ, ನಾನು ಏನ್ ಮಾಡೋದು? ಆಮೇಲೆ ಆಕ್ಸಿಜನ್ can ಎತ್ಕೊಂಡು ಆಕ್ಸಿಜನ್ ತಗೊಂಡೆ, ಜಾಸ್ತಿ ಪಂಪೆ ತಗೊಂಡೆ, ಆದ್ರೂ ಸರಿ ಹೋಗ್ತಿಲ್ಲ, ನಂಗೆ ಆಗ್ತಾನೆ ಇಲ್ಲ ಸಿಕ್ಕಾಬಡೆ. ಇವಾಗ ನೆನ್ಸ್ಕೊಂಡ್ರು ಬ್ರೆತ್ಲೆಸ್ ಆಗ್ತಾ ಇದೀನಿ. ಒಂದ್ ಫೀಲಿಂಗೇ ಬೇರೆ ತರ
ಸೊ ಇಲ್ಲೆಲ್ಲ ಹೆಂಗೆ ಅಂದರೆ ನೀವು ಜಾಸ್ತಿ ಮಾತಾಡಿದ್ರೇ ಬ್ರೆತ್ಲೆಸ್ ಆಗ್ಬಿಡ್ತೀವಿ. ಸೊ ಇವ್ರು ಬೆಡ್ಶೀಟ್ ಎಲ್ಲ ಫುಲ್ಲು ಗೊಬ್ಬರ ಹಾಕೊಂಡು ಮಲ್ಕೊಂಡ್ರೆ ಆಕ್ಸಿಜನ್ ಫಸ್ಟೇ ಇಲ್ಲ ಇಲ್ಲಿ.
ದಪ್ಪ.
ಸೊ ಅದರಲ್ಲೂ ಇವ್ರು ಇನ್ನೂ ಲಿಮಿಟ್ ಮಾಡ್ಕೊತಾವ್ರೆ, ಸೊ ಬ್ರೆತ್ಲೆಸ್ ಆಗ್ಬಿಡ್ತಾರೆ ಅದಕ್ಕೇನೆ.
ಆಮೇಲೆ ಆಗ್ಲಿಲ್ಲ ನನ್ ಕೈಯಲ್ಲಿ. ಆಮೇಲೆ ಎಬ್ಬರ್ಸ್ದೆ ಟಿವಿನ, ಹಿಂಗ್ ಆಗ್ತಾ ಇದೆ, ಸ್ವಲ್ಪ ನೀರ್ ಕುಡಿ, ನೀರಲ್ಲಿ ಆಕ್ಸಿಜನ್ ಇರುತ್ತೆ ಅಂತ ಏನೋ ಹೇಳ್ದ. ಆಮೇಲೆ ಎದ್ದಿ ಒಂದ್ 2 ಕಪ್ ನೀರ್ ಕುಡಿದ್ಮೇಲೆ ಸರಿ ಹೋಯ್ತು.
ಸೊ ಇಲ್ಲಿ ನೀವು ಯಾರನ್ನ ಬರೋರು ಒಂದು ಜ್ಞಾಪಕ ಇಟ್ಕೊಳ್ಳಿ, you have to consume lot of fluids. At least ಬಿಸಿ ಬಿಸಿ ನೀರು ಕುಡಿತಾ ಇರ್ಬೇಕು ಅವಾಗವಾಗ. ಒಂದು ಫ್ಲಾಸ್ಕ್ ಇಟ್ಕೊಂಡ್ಬಿಟ್ಟು ಬಿಸಿ ನೀರು ಕುಡಿತಾ ಇದ್ರೆ ನೀರಲ್ಲಿ ಆಕ್ಸಿಜನ್ ಇರುತ್ತೆ. ಸೊ ಬಾಡಿ ನೀರಿಂದ ತೊಗೊಳತ್ತೆ ಆಕ್ಸಿಜನ್ನ, ಅಟ್ಲೀಸ್ಟ್ ಗಾಳಿಯಿಂದ ಇಲ್ಲ ಅಂದರೆ. ನಿನ್ನೆ ಆ್ಯಕ್ಚುಲಿ ಮಿಗ್ಲಾ ಪಾಸ್ದು ಯಾವ ಥರ ಇತ್ತು ಅಂದರೆ ಸಿಚುವೇಶನ್ನು, ನಾವು ವಾಪಸ್ ಬರ್ತಿರೋ ಇಲ್ವೋ ಅಂತ ಅನ್ನಿಸ್ಬಿಟ್ಟಿತ್ತು ಗುರು, ಅಷ್ಟೊಂದು ರಿಸ್ಕಿ ಸಿಚುವೇಶನ್ ಇತ್ತಲ್ಲಿ.
ನಾ ಹಿಡ್ಕೊಂಡ ಕ್ಯಾಮ್ರಾ.
ಇದ್ದ ಅಫ್ಕೋರ್ಸ್ ನಮ್ಮ ಲೋಕಲ್ ಹೇಮಂತ್ ಇದ್ದ, ಏನಾದರೂ ಆದ್ರೂ ಅವ್ನು ಕೆಳಗಡೆ ಹೋಗಿ ತಿರ್ಗಿ ಯಾರನ್ನ ಕರ್ಕೊಂಬರ್ಬೇಕು. ಅದು ಎಷ್ಟು ಕಷ್ಟ ಗೊತ್ತಾ, ತುಂಬ ಮೇಲಿದೆ ಡಾರ್ಲಿಂಗ್ಸ್, ಅದು ಹೋಗ್ತಾನೆ ಇರ್ಬೇಕು ಮೇಲೆ. ಸೊ ನಮ್ಗೆ ಹೆಂಗೆ ಅಂದ್ಬಿಟ್ರೆ, ನಾವು ರಾತ್ರಿ ಮಲ್ಕೊಂಡಿದ್ದಾಗೆಲ್ಲ ಗ್ರಾವಿಟಿ ನನ್ಗೆ ಯಾವ ಥರ ಹಿಟ್ಟಾಗಿತ್ತಂದರೆ ಅಲ್ಲಿ ಹೋಗಿದ್ದಿದ್ದು ಫುಲ್ ಕಾರ್ನ ಹಿಂಗೆ ಹತ್ತಿಸ್ತಾ ಇದ್ದೀನಿ ಮೇಲಕ್ಕೆ, ಕಾರ್ ಬಿದೋಗ್ತಾ ಇದೆ ಕೆಳಗಡೆ, ಆ ಥರ ಎಲ್ಲ ಕನಸು.
ಹೌದು,
ಸೊ ಅದೊಂಥರ ಸಿಕ್ಕಾಪಟ್ಟೆ ಹಿಟ್ಟಾಗ್ಬಿಡ್ತಾ ಗ್ರಾವಿಟಿ.
ನಾನಂತೂ
ಅವ್ನು ನಮ್ಮ ಹೇಮಂತು ಕಿಲಾಡಿ ಇವತ್ತು ತಿರ್ಗಾ ಬೆಳಿಗ್ಗೆ ಹೋಗವನೆ. ಯಾಕಂದರೆ ಪಾಪ ಅವನು ಮೊನ್ನೆ ಮೆಮೊರಿ ಕಾರ್ಡ್ಸ್ ಕೊಟ್ಟಿದ್ದ ನನಗೆ ಟ್ರಾನ್ಸ್ಫರ್ ಮಾಡೋಕ್ಕೆ, ವಾಪಸ್ ಇಸ್ಕೊಳೋದು ಮರ್ತೋಗ್ಬಿಟ್ಟವನೆ. ನಿನ್ನೆ ನಾವು ಮಿಗ್ಲಾಗ್ ಹೋದಾಗ ಅವನ ಹತ್ರ ಮೆಮೊರಿ ಕಾರ್ಡ್ಸ್ ಇಲ್ಲ, ಕ್ಯಾಮ್ರಾ ಎಲ್ಲ ಇದೆ, ಮೆಮೊರಿ ಕಾರ್ಡ್ಸ್ ಇಲ್ಲ ಅದರಲ್ಲಿ. ಥೋ ಫುಟೇಜ್ ಇಲ್ಲ ಗುರು, ನಾನು ತಿರ್ಗಾ ಓಡ್ ಬರ್ತೀನಿ ಅಂದ್ಬಿಟ್ಟು ಇವತ್ತು ಬೆಳಿಗ್ಗೆ ಹೋಗಿದ್ದೇನೆ ತಿರ್ಗಾ. ಸೊ ನಾವು ಮತ್ತು ಮೋಹನ್ ಅವರು ಒಟ್ಟಿದ್ದೀವಿ ಆಲ್ರೆಡಿ. ಅವ್ನು ಮಿಗ್ಲಾ ಮುಗಿಸ್ಕೊಂಡು ತಿರ್ಗಾ ನಮ್ಮನ್ನ ಅಲ್ಲಿ ಮುಂದೆ ಒಂದು ವಾರ್ ಮೆಮೋರಿಯಲ್ ಸಿಗುತ್ತೆ, ಅಲ್ಲಿ ಸಿಗ್ತಾನೆ. ಇಲ್ಲಾಂದರೆ ಲೇಕ್ ಬಂದ್ಬಿಡ್ತಾನೆ ಡೈರೆಕ್ಟಾಗಿ. ಅವ್ನ ಬೈಕಲ್ಲ ಸ್ವಲ್ಪ ಫಾಸ್ಟಾಗಿ ಬಂದ್ಬಿಡ್ತಾನೆ ರೋಡಲ್ಲಿ. ಅದಕ್ಕೆ ನಾವು ಸ್ವಲ್ಪ ಅವನಿಗೆ ಇದು ಚಾಕ್ಲೇಟ್ಸು ಅದು ಇದು ಎಲ್ಲ ಕೊಟ್ಟು ಸ್ವಲ್ಪ ಸೇಫಾಗಿ ಪ್ರೋಟೀನ್ ಬಾರ್ ಎಲ್ಲ ಕೊಟ್ಟು ಸೇಫಾಗಿ ಮಾಡ್ಕೊಬೇಕಂತ ಅಂದ್ಬಿಟ್ಟು ಕಳಿಸಿದ್ದೀವಿ.
ಪ್ರೋಟೀನ್ ಬಾರ್.
ಅವನಿಗೇನೋ ಭಾರಿ ಇಂಟ್ರೆಸ್ಟು, ಅವ್ನು ಮಿಗ್ಲಾ ಮಾಡೋಕ್ಕಂತಾನೆ ಬಂದಿದ್ದೆ ಆ್ಯಕ್ಚುಲಿ. ಈ ನಮಗೆ ನಮ್ಮ ಜೊತೆ ಅವ್ನು ಬರೋಕ್ಕೆ ಒಪ್ಕೊಂಡಿದ್ದೆ ಮಿಗ್ಲಾ ಮಾಡಬೇಕು ಅಂತ. ನಮಗೂ ಮಾಡಿಸ್ಬೇಕು ಮಿಗ್ಲಾ, ಅವನು ಮಾಡ್ಬೇಕು ಮಿಗ್ಲಾ ನೋಡಬೇಕು ಅಂತೇಳ್ಬಿಟ್ಟು, ಹಾಂ ಹಿಸ್ಟ್ರಿ ಕರೆಂಗೆ ಹಿಸ್ಟ್ರಿ ಕರೆಂಗೆ ಅಂದ್ಬಿಟ್ಟು ಅವ್ನಿಗೆ ಅದೇ ಜೋಸಲ್ಲೇ ಬಂದಿದ್ದು ಅವ್ನು ಆ್ಯಕ್ಚುಲಿ.
ದಿವಿ ಬಾಯ್ ಹಮ್ ಹಿಸ್ಟ್ರಿ ಕರೆಂಗೆ ಆಜಾ ಅಂತ. ಅಯ್ಯೋ ಬಿಡೋದೇ ಇಲ್ಲ. ನೀವು ಡಿವಿನ ಎಷ್ಟು ಅಡ್ವೆಂಚರಸ್ ನೋಡಿದಿರಲ್ಲ, ಅಪ್ಪ ಬಿಡೋದಿಲ್ಲ. ಡಿವಿ ಬಾಯ್ ಆವು ಆವು ಡಿವಿ
ಅಂದರೆ ಅವನಿಗೆ ನಾವು ಬೈಕಿಂಗಲ್ಲಿ ಒಳ್ಳೆ ಪಾರ್ಟ್ನರ್ ಆಗ್ಬಿಟ್ಟಿದ್ವಿ ಲದಾಖಲ್ಲಿ. ಯಾಕಂದರೆ ನಮ್ಮ ಜೊತೆ ಬಂದಿದ್ದ ಗ್ಯಾಂಗ್ ಎಲ್ಲ ನಾನು ಅವನು ಒಳ್ಳೆ ಕಂಪ್ಯಾನಿಯನ್ಸ್ ಆಗ್ಬಿಟ್ಟಿದ್ರಿ, ಹೇಮಂತು ನಾನು.
ಹೇಳ್ತಾ ಇದ್ದ.
ಯಾಕಂದರೆ ನಾವು ತುಂಬ ಅಡ್ವಾನ್ಸ್ ಎಲ್ಲೆಲ್ಲೋ ಹೊಡಿತಾ ಇದ್ರಿ ಗಾಡಿನ, ನೀಟಾಗಿ ಹೊಡಿತಾ ಇದ್ರಿ, ಎಲ್ಲೂ ಬೀಳ್ತಾ ಇರಲಿಲ್ಲ, ಒಳ್ಳೆ ಪೇಸ್ ಹೊಡಿತಾ ಇದ್ರಿ. ಸೊ ಅವ್ನಿಗೊಂಥರ ಇಷ್ಟ ಆಗ್ಬಿಡ್ತು, ಒಳ್ಳೆ ಕಂಪ್ಯಾನಿಯನ್, ರೈಡರ್ ಕಂಪ್ಯಾನಿಯನ್ ಸಿಗ್ದ ನನಗೆ ಅಂದ್ಬಿಟ್ಟು. ಸೊ ಅವಾಗಿಂದ ಒಂಚೂರು ನನ್ನ ಹತ್ರ ಕ್ಲೋಸ್ ಅವನು ಹೇಮಂತು.
ಅವ್ನ್ ನೆನ್ನೆ ಹೇಳ್ತಾ ಇದ್ದ, ನೀವು ಬಂದಿರೋದಕ್ಕೆ ನಿಮ್ ಗಂಡ ಸ್ವಲ್ಪ ಲೆಸ್ ಅಡ್ವೆಂಚರಸ್ ಆಗ್ಬಿಟ್ಟಿದ್ದಾರೆ, ಇಲ್ಲ ಅಂದಿದ್ರೆ ಆಫ್ ರೋಡ್ ಆಫ್ ರೋಡ್ ಕರೆಂಗೆ ಆಫ್ ರೋಡ್ ಕರೆಂಗೆ ಅಂತ ಲಾಸ್ಟ್ ರೈಡ್ ಅಲ್ಲಿ ಹೇಳ್ತಾ ಇದ್ರು. ನೀವು ಬಂದಿರೋದಕ್ಕೆ ಸ್ವಲ್ಪ ಯೋಚನೆ ಮಾಡ್ತಾವ್ರೆ ಎಲ್ಲದಕ್ಕೂ.
ಸೊ ಅಡ್ವೆಂಚರ್ ಮಾತ್ರ ಒಳ್ಳೆ ಅಡ್ವೆಂಚರ್ ಇತ್ತು. ಇವತ್ತೂ ಅಷ್ಟೇ ನೋಡಿ ಲ್ಯಾಂಡ್ಸ್ಕೇಪ್ ಎಲ್ಲ ತೋರಿಸ್ತೀನಿ, ಏನಿದೆ ಗೊತ್ತಾ ಲ್ಯಾಂಡ್ಸ್ಕೇಪು, ಕ್ರೇಜಿ ಲ್ಯಾಂಡ್ಸ್ಕೇಪ್ ಗುರು, ಹೋಗ್ತಾನೇ ಇದೆ.
ಇಲ್ಲೆಲ್ಲ ನಾ ಇಲ್ಲಿ ಸ್ವಲ್ಪ ಡೆಸರ್ಟ್ ಅಲ್ಲಿ ಒಂದು ಫೋಟೋ ತಗೊಳೋಣ.
ಡೆಸರ್ಟ್ ರೂಟ್ ಆ್ಯಕ್ಚುಲಿ ಇದೆ, ಸಿಗತ್ತೆ ಬಾ ಒಂದೇ ಎಲ್ಲ ನೋಡೋಣ.
ಆ ಕಾರ್ ಸ್ವಲ್ಪ ಮುಂದೆ ಹೋಗಿ.
ಆ್ಯಕ್ಚುಲಿ ಒಂದು ಡೆಸರ್ಟ್ ರೂಟ್ ಇದೆ, ಬಟ್ ನಾವು ತುಂಬ ಆಫ್ ರೋಡ್ ಮಾಡಿಬಿಟ್ವಲ್ಲ, ಅದಕ್ಕೆ ಯಾವ ಬಡಪ್ಪ ಸಾಕು ರೋಡಲ್ಲಿ ಹೋಗೋಣ ಅಂದ್ಬಿಟ್ಟು ರೋಡಲ್ಲಿ ಹೋಗ್ತಾ ಇದ್ದೀವಿ.
ನನಗೆ ಇವಾಗ ಇಷ್ಟ ಆಗ್ತಿದೆ, ನನಗೆ ಉಜ್ವಲಾಗೆಲ್ಲ. ನೀನ್ ಮತ್ತೆ ಹೋಗ್ಬೇಕು ಆಫ್ ರೈಡ್ ಅಲ್ಲಿ.
ನೋಡಿ ಇವಾಗ ಇವ್ರಿಗೆಲ್ಲ ಇವಾಗ ಜೋಶ್ ಬಂದೈತೆ, ನಿನ್ನೆಲ್ಲ ಫುಲ್ ಆಫ್ ಆಗ್ಬಿಟ್ಟಿದ್ರು, ಇವಾಗ ಜೋಶ್ ಬಂದೈತೆ, ಇವಾಗ ಮಾಡೋಣ ತಿರ್ಗಾ ಅಂತವ್ರೆ. ಡಾರ್ಲಿಂಗ್ಸ್ ಇವಾಗ ರೀಚ್ ಆಗಿದ್ದೀವಿ ಪ್ಯಾಂಗಾಂಗ್. ತೋರಿಸಿ ನೋಡಿ ವ್ಯೂ, ಕಳ್ದೋಗ್ಬಿಡ್ತೀರಾ. ಲೇಕ್ ಉದರ್ ಪ್ಯಾಂಗಾಂಗ್ ಲೇಕ್ ಪಕ್ಕದಲ್ಲೇ ಹೋಗ್ತಾ ಇದ್ದೀವಿ ಈಗ. ಸೊ ಪ್ಯಾಂಗಾಂಗಲ್ಲಿ ಒಂದು ಸ್ಟಾಪ್ ಹಾಕೋತೀವಿ. ಬ್ಯೂಟಿಫುಲ್ ಆಗಿದೆ ಗುರು, ಹೆವಿ ಬಂಪಿ ರೋಡ್ ಅಪ್ಪ ಸ್ವಾಮಿ ಇದು.
ಐಫೋನ್
ಜರ್ರಕ್ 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 ಅಂತ ಐತೆ ಮಾಮ್ ರೋಡು. ಆ್ಯಕ್ಚುಲಿ ಈ ಕ್ಯಾಮ್ರಾನಲ್ಲಿ ದೂರದ್ದೇನು ಸರಿಯಾಗಿ ಕಾಣಿಸೋದಿಲ್ಲ, ಇದು only for short distance POV.
ಫೇಸ್ ಕ್ಯಾಮರಾಗ ಮಾತ್ರನೇ ಇದು, ಲಾಂಗ್ ಡಿಸ್ಟೆನ್ಸ್ ಶಾಟ್ ಎಲ್ಲ ಕಾಣಿಸಲ್ಲ ನೆಟ್ಟಿಗೆ.
ಐಫೋನಲ್ಲಿ ತೋರಿಸ್ತೀನಿ.
ಪ್ಯಾಂಗಾಂಗಲ್ಲಿ ಇಳ್ಕೊಂಡು ಒಂದಷ್ಟು ಫೋಟೋ ಶೂಟ್ ಮಾಡ್ಕೊಂಡು ಹೋಗೋಣ ಅಂತ ನಿಲ್ಸಿದ್ದೀವಿ ಗಾಡಿನ. Let's go boys. ಗಾಡಿ ಕೀ ಎಲ್ಲ ಧೂಳಾಗ್ಬಿಡೈತೆ.
ಹೌದಾ?
ಹೆವಿ ಆಫ್ ರೋಡ್ ಎಸ್ಟರ್ಡೇ. ನೋಡಿ ಡಾರ್ಲಿಂಗ್ಸ್, ಒಬ್ಬರೂ ಇಲ್ಲ, ಒಂದೇ ಒಂದು ನರ್ಪಿಳ್ಳ ಇಲ್ಲ ಗುರು. ಸೊ ನಾವು ಬಂದಿರೋ ಸೀಸನ್ ಹಂಗಿದೆ. Nobody is here bro in Ladakh. ಆ 3 ಇಡಿಯಟ್ಸ್ ಚೇರ್ಗಳು 3, 2 ಸ್ಕೂಟ್ರು, ಒಂದು ಬುಲೆಟು ಎಲ್ಲ ಐತೆ. ಆರಾಮಾಗಿ ಫೋಟೋ ಶೂಟ್ ಮಾಡ್ಕೊಳ್ಳೋರು ನಿಶ್ಚಿಂತೆಯಾಗಿ ಫೋಟೋ ಶೂಟ್ ಮಾಡ್ಕೋಬೋದು. ಈ ಪ್ಯಾಂಗಾಂಗ್ ರಿವರ್ದು ನೀರು ಎಷ್ಟು ಬ್ಲೂ ಇದೆ ಅಂದರೆ ತೋರಿಸ್ತೀನಿ ಬನ್ನಿ, ಇವಾಗ ಹತ್ರ ಹೋಗ್ತಾ ಇದ್ದೀವಿ. Crazy blue water. Light ಇಲ್ಲ ಆ್ಯಕ್ಚುಲಿ. ಸೊ ನಿನ್ನೆವರೆಗೂ ತುಂಬ ಬಿಸಿಲಿತ್ತು, ಇವತ್ತು ಆಲ್ರೆಡಿ ವೆದರ್ ಖರಾಬ್ ಆಗಿದೆ ಆಲ್ರೆಡಿ. ನಿನ್ನೆ ಸಾಯಂಕಾಲದಿಂದ ಗಾಳಿ ಬೀಸೋಕ್ಕೆ ಸ್ಟಾರ್ಟ್ ಆಯಿತು. ಅವಾಗೆ ಅಂದ್ಕೊಂಡ್ವಿ ನೆಕ್ಸ್ಟ್ 2-3 ಡೇಸಲ್ಲಿ ಫುಲ್ಲು ತಿರ್ಗಾ ಸ್ನೋಫಾಲ್ ಸ್ಟಾರ್ಟ್ ಆಗುತ್ತೆ ಅಂತ. ನೋಡಿ, 3 ಇಡಿಯಟ್ಸ್ ಚೇರ್ ಇದು. ಸೊ ಆ 3 ಇಡಿಯಟ್ಸ್ ಫುಂಗ್ಸುಕ್ ವ್ಯಾಂಗ್ಡು ಸೀನೆಲ್ಲ ಇಲ್ಲೇ ತೆಗ್ದಿರೋದು. And this is the Pangong river, last village of Pangong lake. ಓ, ಇವ್ರು ಇದ್ದಾರೆ ಆ್ಯಕ್ಚುಲಿ ಯಾರೋ ಇಲ್ಲಿ. ಫೋಟೋ ಶೂಟ್ ಮಾಡ್ಕೊಂಡು ಓಡೋಣ ಇಲ್ಲಿಂದ. ಪಾ ಏನು ಚಳಿ ಗುರು, ಸಿಕ್ಕಾಪಟ್ಟೆ ಚಳಿ, ಎಲ್ಲ ಮೈನಸ್ಸು. ಯಾಕೆ ನೋಡಿ ಡಾರ್ಲಿಂಗ್ಸ್, ಯಾಕೋ ಇದರಲ್ಲಿ ದೂರ ಕಾಣಿಸ್ತಾ ಇದೆ ಆ್ಯಕ್ಚುಲಿ.
ಐಫೋನಲ್ಲಿ ಹಿಡಿಯೋ ಅದೆಲ್ಲ.
ಯಪ್ಪ, ಅಂತೂ ಇಂತೂ ಫೈನಲಿ ಒಂದು ಕೆಫೆ ಸಿಕ್ತು. ಕೆಫೆ ಹಿಮಾಂಕ್ ಇದು ಆ್ಯಕ್ಚುಲಿ ಫೇಮಸ್ ಇದೆ, ರೀಲ್ಸಲ್ಲೆಲ್ಲ ನೋಡಿರ್ತೀರಾ. ಸೊ ಲಡಾಖ್ ಸರ್ಕ್ಯೂಟ್ ಮಾಡೋರು ಈ ಕ್ಯಾಫೆಗೆ ಬರ್ತಾರೆ. ಚೆನ್ನಾಗಿದೆ ಇದು ನೋಡೋಕ್ಕೆಲ್ಲ. ಬಟ್ ಆಚೆಯಿಂದ ನೋಡಿದ್ರೆ ಏನೋ ಕ್ಲೋಸ್ ಏನೋ ಅಂತ ಅಂದ್ಕೊಂಬಿಟ್ರಿ, ಯಾಕಂದರೆ ಜನನೇ ಇಲ್ಲ. ಬಟ್ ಓಪನ್ ಇದೆ. Vijay, finally the cafe.
ನನ್ನ ಫೇವ್ರೆಟ್.
ಹ್ಯಾಪಿನಾ ಫುಲ್ಲು?
ಹಾಂ,
ನೀನು ಮಖ ತೋರಿಸ್ಬಿಡು ಒಂದ್ಸರಿ.
ಕೆಫೆ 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 ಅಂತ ಇರ್ತಾಳೆ ಯಾವಾಗ. ಆರ್ಡ್ರ್ ಮಾಡಿ ಬಿಸಾಕ್ಬಿಡು, ಎಲ್ಲ ಇರೋದೆಲ್ಲ ಹೇಳ್ತೀನಿ.
ಫುಲ್ ಹಸಿದಿದೆ ನನಗೆ.
ನಮಗೂ ಅಷ್ಟೇ. ಆ್ಯಕ್ಚುಲಿ ಈಗ ಟೈಮು ಒಂದು 3 ಗಂಟೆ ಆಗಿದೆ, ಇನ್ನೂ ಲಂಚ್ ಕೂಡ ಮಾಡಿಲ್ಲ ನಾವು. ಮೋಮೋಸ್ ಅಲ್ಟಿಮೇಟ್ ಆಗಿತ್ತು ಗುರು, ಸಖತ್ತಾಗಿದೆ momos. Grill cheese sandwich for everybody.
Actually ಈಗ ಒಂದು ಸಪ್ಪಲ್ಲ ಸ್ಯಾಂಡ್ವಿಚ್.
ಏಯ್ ನಂದಲ್ಲೇ
ಮಚ್ಚ
1 2 3 4. ಹಾಂ
ಮಚ್ಚ, ಇವ್ ಏನಾದ್ರು ಗೊತ್ತಾ, ಇವ್ ತಿನ್ಬಿಟ್ರೆ ಆರ್ಡರ್ ಮಾಡೋಣ.
ಓ, ಇವಳು ಹೇಳೇ ಇಲ್ಲ, ಅವಳು ಕಳ್ಳಿ, ಇವಳು ಹಂಗೆ ತಿಂತವಳೆ. ಹಾಂ, ತಿಂತೀನಿ ಪರವಾಗಿಲ್ಲ.
ತಿನ್ನು.
ಇನ್ನೊಂದು ಆರ್ಡರ್ ಮಾಡ್ಬಿಡಣ.
ಹಾಂ.
ಇನ್ನ ಎರಡು ಮಾಡೋಣ, ಒಂದು ಮಾಡೋಣ.
ಹಾಂ, thank you.
R ದೋ ಪ್ಲೇಟ್ ಗ್ರಿಲ್ಸ್.
ಇನ್ನೊಂದು ಎರಡು ಒಂದು ಸಾಸ್ ಕೊಡಿ ಕಡೆ.
Finally back to life ಗುರು. ಇಷ್ಟು ದಿವಸ ಕಾಡು ಕಾಡು ವನವಾಸ ಬದುಕಿದ್ದಾದ್ಮೇಲೆ ಒಳ್ಳೆ ಮೋಮೋ ಸಿಕ್ತು.
ನಾನೇನು
ಹೆಂಗೈತೆ ಇದು ಸ್ಯಾಂಡ್ವಿಚ್ಚು?
ಆ ಬಾಯೆಲ್ಲ ಪ್ರಾಪರ್.
ಇವತ್ತಿಂದ ಜೋಶು. ಸೊ ಇಲ್ಲಿ ಟಾಂಗ್ಸ್ಟೇ ಅನ್ನೋ ಊರಲ್ಲಿ ಫೈನಲಿ ಪೆಟ್ರೋಲ್ ಬಂಕ್ ಸಿಕ್ತು. ಸೊ ನಾವು ತೊಗೊಂಡಿದ್ದ 35 + 35 ಲೀಟರ್ಸ್ ಟ್ಯಾಂಕು ತುಂಬಾ ಹೆಲ್ಪ್ ಆಯಿತು. ಸೊ ಆ್ಯಕ್ಚುಲಿ ನನ್ನ ಹೈಲಕ್ಸಲ್ಲಿ ಇನ್ನೂ ಒಂದು 25 ಕಿಲೋಮೀಟ್ರ್ ರೇಂಜ್ ಇದೆ. ಮಿಗ್ಲಾ ಪಾಸು ಆಮೇಲೆ ತುಂಬ ಆಫ್ ರೋಡು ಎಲ್ಲ ಮಾಡಿದ ಹೈಲಕ್ಸಲ್ಲೇ ನಾವು. ತಾರ್ ಮುಟ್ಟೇ ಇಲ್ಲ, ತಾರ್ ಬಂದು ನಿಲ್ಲಿಸಿದ್ವಿ ಅಲ್ಲೇ ಸ್ಟೇನಲ್ಲೇ. ಮಿಗ್ಲಾ ಪಾಸ್ ಎಲ್ಲ ಮುಗಿಸ್ಕೊಂಬಂದ್ರೂ ಇನ್ನೂ ಒಂದು 25 ಕಿಲೋಮೀಟ್ರ್ ಮೈಲೇಜ್ ಇದೆ ಇದರಲ್ಲಿ, ಅಂದರೆ ರೇಂಜ್ ಇದೆ. ಸೊ ಇದ್ರ ಫ್ಯೂಲ್ ಟ್ಯಾಂಕ್ ಬಂದು ತುಂಬ ದೊಡ್ಡದು, 80 ಲೀಟರ್ಸು. ತಾರ್ದು ಬರುತ್ತೆ ರಾಕ್ಸ್ದು 57 ಲೀಟರ್ಸು. ಸೊ ಫೈನಲಿ ಇವಾಗ ಎರಡು ಫಿಲ್ ಮಾಡಿಸ್ತಾ ಇದ್ದೀವಿ. ಇನ್ಮೇಲೆ ಏನು ಪೆಟ್ರೋಲ್ಗೆ ಕೊರತೆ ಇರಲ್ಲ, ನಾವೇನು ಎಕ್ಸ್ಟ್ರಾ ಬ್ಯಾಕಪ್ ಕ್ಯಾರಿ ಮಾಡೋ ಅವಶ್ಯಕತೆ ಇಲ್ಲ. ಇನ್ನೆಲ್ಲ ಕಡೆ ಬಂಕ್ ಸಿಗ್ತವೆ ಲೇ ಆದಮೇಲೆ. ಸೊ ನೋ ವರೀಸ್, ಇಲ್ಲೊಂದು ಫುಲ್ ಟ್ಯಾಂಕ್ ಮಾಡಿಸ್ತಾ ಇದ್ದೀವಿ ಈಗ.
ಓ my fucking lord, ನಿಲ್ಸಕ್ಕಾಗಲ್ಲ ಆದ್ರೆ ಅಷ್ಟೇ.
ಡಾರ್ಲಿಂಗ್, ಸ್ನೋಫಾಲ್, ಲೈವ್ ಸ್ನೋಫಾಲ್ ಹೊಡಿತಾ ಇದೆ.
ಓ ಮೈ ಗಾಡ್.
ಸೊ ತೇಜು ಯಾವಾಗಲೂ ಕೇಳೋಲು, ಸ್ನೋ ಏನೋ ನೋಡ್ಬಿಟ್ಟೆ, ಬಟ್ ನಾನು ಲೈವ್ ಸ್ನೋಫಾಲ್ ನೋಡಬೇಕು ಅಂತ. ನೋಡಿ live snowfall.
Oh my god.
So ಕ್ಯಾಮ್ರಲ್ಲಿ I don't know if it's visible, but ನೋಡಿ ಸ್ನೋಫಾಲ್
ಮುಂದೆ
ಫುಲ್ಲು ಹಿಮ ಹೊಡಿತಾ ಇದೆ.
-2.
-2 ಡಿಗ್ರಿ ಇದೆ ಆಚೆ. ಕ್ರೇಜಿ ಸ್ನೋಫಾಲ್ ಗುರು. ವಾವ್, ನೋಡಿ ಇಂಥ ಇದರಲ್ಲೇ ನಾವು ಬೈಕಲ್ಲಿ ಬಂದರೆ ಸಿಕ್ಕಾಪಟ್ಟೆ ಹಿಂಸೆ ಆಗೋದು. ನಾನು ಲಾಸ್ಟು ಬಾರಾಲಾಚ ಪಾಸು ಬರೋವಾಗ ಈ ಥರ ಸ್ನೋಫಾಲ್ ಸ್ಟಾರ್ಟ್ ಆಗಿತ್ತು. ಲಿಟ್ರಲಿ ಏನೂ ಮಾಡೋಕ್ಕಾಗ್ತಾ ಇದ್ದಿಲ್ಲ ನಮ್ಮ ಕೈಲಿ, ಬೈಕೇ ಓಡ್ಸೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಕಷ್ಟ ಇತ್ತು.
ಬಟ್ ಕಾರಲ್ಲಿ ಏನೂ ಗೊತ್ತಾಗಲ್ಲ ಗುರು, ವಿಂಡೋ ಹಾಕೊಂಬಿಟ್ರೆ ಮುಗೀತು, ಪೀಸು. ಗಾಡಿ ನೀವು ಹೀಟ್ರ್ ಕೂಡ ಆನ್ ಮಾಡಬೇಕಾ ಅವಶ್ಯಕತೆ ಇಲ್ಲ, ಗಾಡಿ ಇಂಜಿನ್ ಹೀಟೇ ಹೊಡಿತಾ ಇರುತ್ತೆ ಒಳಗಡೆ, ಬೆಚ್ಚಗಿರ್ತೀರ. ಕಾರೇ ಗುರು, ಎನಿ ಡೇ ಕಾರೇ. ನೋಡಿ ಇಲ್ಲೆಲ್ಲ ಆಲ್ರೆಡಿ ಸ್ನೋ ಕೆಳಗಡೆ ನೋಡು, ಸ್ನೋ ಬಿದ್ದಿ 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 ಆಲ್ರೆಡಿ ನೋಡಲ್ಲಿ ಕೆಳಗಡೆ ಸ್ನೋ ಸ್ಟಾರ್ಟ್ ಆಗೈತೆ, ಲೈವ್ ಸ್ನೋಫಾಲು.
ಅಲ್ಲ
ನೋಡಿ ಮುಂದೆ ಎಲ್ಲ ಡಾರ್ಲಿಂಗ್ಸ್ ಫುಲ್ ಸ್ನೋ.
ನಾನು ನೆಕ್ಸ್ಟ್ ಸ್ನೋಫಾಲೇ ನೋಡಿಲ್ವಲ್ಲಪ್ಪ ಅನ್ಕೊಂತಾ ಇದ್ದೆ.
ಸ್ನೋಫಾಲು ನೋಡ್ಬಿಟ್ಟಾ ಈ ಡ್ರೈವಲ್ಲಿ ಮುಗೀತು ನಿಂದೆಲ್ಲ, ಮುಗೀತು ಇವಾಗ ಎಲ್ಲ ನೋಡ್ಬಿಟ್ಟಿದ್ಯಾ.
ನಾನು ಸ್ನೋ ಮುಂಚೆನೆ ನೋಡಿದ್ದೆ, ಸ್ನೋಫಾಲ್ ಯಾವತ್ತೂ ನೋಡಿರ್ಲಿಲ್ಲ. ಇದೇ first time.
Wow crazy.
Oh my God, I'm so excited. Thank you baby.
ಹಾ ಹಿಡ್ಕೊಳಕ್ಕಾಗ್ತಾಯಿಲ್ಲ ಆಚೆ ಕ್ಯಾಮ್ರಾ ಹಿಡ್ಕೋಕೆಗೆ. ಮಾ ಕೈಯೆಲ್ಲ ಫ್ರೀಸ್ ಆಗೋಯ್ತು ಗುರು.
ಇದು ತುಂಬಾ ತಂದಿದೆ ಗುರು.
ಎಷ್ಟು ಆಚೆ ಕಡೆ -3 ಇದೆ ಅಲ್ಲಿ ತಾನೇ.
It's a frozen lake.
ಹಾಂ ನೋಡು ಅಲ್ಲಿ ತೋರ್ಸದ್ನಾ.
Oh my God,
ಓ ಇಲ್ಲೋ donkey, ಹತ್ರ ಹತ್ರನೇ ಒಂದು ಡಾಂಕಿ ಇದೆ
I want to see the frozen lake.
ಇಲ್ಲೋಳಿ darlings, Ladakh donkey ಎಷ್ಟು ಹತ್ರ ಇದೆ ನೋಡಿ ನಮಗೆ. ವಾ ವಾ ಅಂತ ಸ್ನೋನಲ್ಲೂ ಹೆಂಗೆ ನಿಂತೈತ್ ಗುರು ಅದು. ವಾ ಕ್ರೇಜಿ. ಇಲ್ಲಿ ನಿಲ್ಸ್ಕೋತೀನಿ ಸೈಡ್ಗೆ ಪೀಸಾಗಿ. ಆಹಾ ಒಳ್ಳೆ ವೆದರ್ ಗುರು, ಲೈವ್ ಸ್ನೋಫಾಲ್. ಸೊ ಮೋಹನ್ ಅವ್ರು ಹಿಂದೆ ಎಲ್ಲ ನಿಲ್ಸ್ಕೊಂಡವ್ರೆ. Oh my god, crazy Guru, crazy. Wow. ಪಾಪ ಅಲ್ಲಿ ಮಧ್ಯೆ ಯಾರೋ ಬೈಕ್ ಅವ್ರು ನಿಂತ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿ ದೂರ, ಅವ್ರ ಕೈಲಿ ಓಡ್ಸೋಕ್ಕಾಯ್ತಲ್ಲ ನನ್ಗೆ ಗೊತ್ತಿದ್ದಂಗೆ. ಈ ಥರ ಇದ್ರೆ ಓಡ್ಸೋಕ್ಕಲ್ಲ ಡಾರ್ಲಿಂಗ್ಸ್. ನೋಡಿ ಇಲ್ಲಿ ರೋಡ್ ತುಂಬ ಬ್ಲ್ಯಾಕ್ ಐಸು, ಜಾರ್ಬಿಡುತ್ತೆ. ನಮ್ಮ 4 ವೀಲರ್ಸ್ ಹೋಗ್ಬಿಡ್ತವೆ, 2 ವೀಲರ್ಸ್ ಆಗಲ್ಲ, ಬಿದೋಗ್ಬಿಡ್ತಾರೆ ಪಾಪ ಜಾರಿ. ನೋಡಿ ಕರ್ವಲ್ಲಿ ಹೆಂಗಿದೆ ನೋಡಿ ಐಸು. ಇಲ್ಲಿ ಬಂದ ಅನ್ಕೊಳ್ಳಿ ಅವನು ಜಾರ್ಬಿಡ್ತಾನೆ ನೋಡಿ, ಇಲ್ಲಿ ಹಿಂಗೆ ಜಾರೋಗುತ್ತೆ ಟೈರು. ಸೊ ಇದು ಸ್ನೋ ಇನ್ನೂ ಜಾಸ್ತಿ ಡೆಪಾಸಿಟ್ ಆಗ್ತಾ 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 ಇನ್ನೂ ಕಷ್ಟ ಆಗುತ್ತೆ. 4 ವೀಲರ್ಸ್ ಅವ್ರಿಗೆ ಓಕೆ, 2 ವೀಲರ್ಸ್ ಅವ್ರಿಗೆ ತುಂಬ ಕಷ್ಟ ಆಗ್ಬಿಡುತ್ತೆ. ಬಾ ಬಾ. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಲೈವ್ ಸ್ನೋಫಾಲಲ್ಲಿ ಅಂದರೆ ಫೋರ್ ವೀಲರ್ ಓಡಿಸ್ತಾ ಇರೋದು. ಬೈಕಲ್ಲಿ ಬಂದಿದ್ದೀನಿ, ಲೈವ್ ಸ್ನೋಫಾಲಲ್ಲಿ ಓಡಿಸಿದ್ದೀನಿ, ಸಿಕ್ಕಾಪಟ್ಟೆ ಟಾರ್ಚರ್ ಆಗಿತ್ತು. But this is another level experience darlings. Wow crazy Guru, crazy, loving it. ತುಂಬ ಖುಷಿ ಆಗ್ತಾಯಿದೆ. ಇಷ್ಟೆಲ್ಲ ರಿಸ್ಕ್ ತೊಗೊಂಡು ಬೆಂಗಳೂರಿಂದ ಗಾಡಿ ಓಡಿಸ್ಕೊಂಬಂದು ವೆದರ್ ನಮ್ಗೆ ಈ ಥರದೊಂದು ಗಿಫ್ಟ್ ಕೊಡುತ್ತಲ್ಲ, that's where we feel completely satisfied. ತುಂಬ ಖುಷಿ ಆಗ್ತಾಯಿದೆ. ಒಂದು ರೀಲ್ ಮಾಡೋಣ, ಚೆನ್ನಾಗಿದೆ.
ನೋಡೋಣ ಡಾರ್ಲಿಂಗ್ಸ್, ಇಲ್ಲಿ ನೋಡಿ ಯಾವ ಥರ ರೋಡ್ ಹೆಂಗಿದೆ ಅಂತ. ನನ್ನ 4x4 ಜಾರ್ತೈತೆ ಇಲ್ಲಿ, ಅಂದರೆ ಲಿಟ್ರಲಿ ಸ್ಲೈಡ್ ಆಗ್ತೈತೆ. ಹಿಡ್ಕೊ, ಅದು ತೋರಿಸು. ಎಷ್ಟೋ ಜನ ಪಾಪ ಸೈಡಿಗೆ ಬ್ಯಾರಿಕೇಡ್ಗೆಲ್ಲ ಹೋಗ್ಬಿಟ್ಟವ್ರೆ ಆಲ್ರೆಡಿ.
ಹೌದು,
ನೋಡಿ ಹೆಂಗೆ ಜಾರ್ತೈತೆ ಮಗಂದು.
ನಿಧಾನ.
ನಾನೇನೋ ಟ್ರಾಕ್ಷನ್ ಕಂಟ್ರೋಲ್ ಆಫ್ ಮಾಡ್ಕೊಂಡು ಓಡಿಸ್ತೀನಿ ಅಂದ್ಕೊಳ್ಳಿ, ಇಲ್ಲಿ ಹೆಂಗೆ ಹೆಂಗೆ ಹೊರ್ಟೋಗುತ್ತೆ ಗಾಡಿ, ಜಾರ್ತೈತೆ ಮಗಂದು. ನಾನು 4x4 ಓಡಿಸ್ತಾ ಇದ್ದೀನಿ ಈಗ. ಟೂ ವೀಲಲ್ಲಿ ಓಡಿಸ್ದೆ, ರಬ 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 ಅಂತ ಆ ಕಡೆಯಿಂದ ಈ ಕಡೆ, ಆ ಕಡೆಯಿಂದ ಈ ಕಡೆ ಎಳೀತಾ ಇತ್ತು ನೋಡಿ. ಅವನು ಸೈಡಲ್ಲೇ ಬರ್ತಾವನು ಪಾಪ, ಜಾರ್ಬಿಡುತ್ತೆ ಅಂತ. ನೋಡಿ ಜಾರ್ತೈತೆ, ಆ್ಯಕ್ಚುಲಿ ವೀಲ್ ಜಾರ್ತೈತೆ ಇವಾಗ. ಇಂಥ ಕಡೆ ನಾವು ಬ್ರೇಕ್ ಹಿಡಿದ್ರೂ ಹಿಡಿಯಲ್ಲ, ನಿಂತ್ಕೊಳ್ಳಲ್ಲ ಗಾಡಿ.
ಹೌದಾ?
ಸೊ ಫುಲ್ ಸ್ಲೈಡ್ ಆಗ್ತಾ ಇರುತ್ತೆ. ಹೆಂಗೋ ಲಕ್ಕಿಲಿ ನಂದು ಟೈರ್ಸು ಆಫ್ ರೋಡ್ ಟೈರ್ಸ್ ಇದೆ, ಸೊ ಹಿಡಿಯತ್ತೆ. ಮೋಹನ್ ಗಾಡಿ ಮುಂದೆ ಹೋಗಿದೆ, ಅವನ್ನ ಕೇಳಬೇಕು ಹೆಂಗೆ ಮೇಂಟೈನ್ ಮಾಡ್ತಾವನೆ ಅಂತ. ಮೋಸ್ಟ್ಲಿ ಸೈಡ್ ಗೀಡ್ಗೆಲ್ಲ ಹೋಗಿದ್ದಂಗಿದ್ದಾನೆ ಅವನು, ಯಾಕಂದರೆ ಅವನದ್ರಲ್ಲಿರೋ ಸ್ಟಾಕ್ ಟೈರ್ಸು. ಯಪ್ಪ ಏನು ಗುರು ಇದು ಡ್ರೈವು, ಸ್ನೋ ಡ್ರೈವ್ ಆಗೋಯ್ತು, ಕ್ರೇಜಿ ಆಗೋಯ್ತು ಮಾತ್ರ. ಫುಲ್ ಜಾರ್ತೈತೆ ಒಟ್ಟಿನಲ್ಲಿ. ನೋಡಿ ಇವಾಗ ಬೇಕಾದ್ರೆ ಟೂ ವೀಲ್ ಹಾಕೊಂಡು ತೋರಿಸ್ತೀನಿ.
ಏಯ್
ಟೂ ವೀಲರ್ ಟ್ರಾಕ್ಷನ್ ಆಫ್ ಮಾಡಿದೆ ಅಂತ ಇಟ್ಕೊಳ್ಳಿ, ಗಾಡಿ ಸ್ಟ್ರೈಟ್ ಹೋಗೋದೇ ಇಲ್ಲ. ನೋಡಿ ಬರೀ ಟೂ ವೀಲಲ್ಲಿ ಹೋಗ್ತಾ ಇದ್ದೀನಿ ಈಗ.
ಈ ದೀಪು
ಒಂದು ಹಂಗೆ ಜಾರ್ತೈತೆ ಗಾಡಿ. ಯಪ್ಪ ಕ್ರೇಜಿ ಗುರು. ನೋಡಿ ಟರ್ನಿಂಗಲ್ಲಿ ತೋರಿಸ್ತೀನಿ ನಿಮಗೆ. ಲಿಟ್ರಲಿ ಸ್ಲೈಡ್ ಮಾಡ್ಕೊಂಡು ಹೋಗ್ಬೋದು, ಡ್ರಿಫ್ಟ್ ಮಾಡ್ಕೊಂಡು ಹೋಗ್ಬೋದು. ಇದನ್ನೇ ಹೇಳಿದ್ದು, ಟ್ರಾಕ್ಷನ್ ಆಫ್ ಮಾಡಿದೆ ಅಂತ ಇಟ್ಕೊಳ್ಳಿ, ಜರ್ರ್ ಜರ್ರ್ ಅಂತ ಡ್ರಿಫ್ಟ್ ಮಾಡ್ಕೊಂಡು ಹೋಗ್ಬೋದು.
ಆಯ್ತು, ನಂಗೆ ಚಳಿ ಆಗ್ತಿದೆ, ಆಗ್ತಿಲ್ಲ,
ಹಾಕಕ್ಕೆ ಒಳಗಡೆ ಒಳಗಡೆ ತೋರಿಸು, ಒಳಗಡೆ ತೋರಿಸು, ಆಚೆ ತೋರಿಸೋ ಅವಶ್ಯಕತೆ ಏನಿಲ್ಲ.
ಆಗ್ತಲ್ಲ.
ನೋಡಿ ಒಳಗಡೆಯಿಂದಾನೆ ತೋರಿಸ್ತೀನಿ ನಿಮಗೆ. ಯಪ್ಪ ಏನು ಗುರು ಇದು ಡ್ರೈವು, ಸ್ನೋ ಡ್ರೈವ್ ಕ್ರೇಜಿ ಮಾತ್ರ. ನೋಡಿ ಇಲ್ಲೊಬ್ಬರು ಬೈಕವ್ರು ಹೋಗ್ತಾ ಇದ್ದಾರೆ ಪಾಪ, ಎಷ್ಟು ನಿಧಾನಾಗಿ ಹೋಗ್ತಾ ಇದ್ದಾರೆ ನೋಡಿ. ಸ್ವಲ್ಪ ಅವರು ಯಾಮಾರಿ ಸ್ವಲ್ಪ ಫಾಸ್ಟ್ ಗೀಸ್ಟ್ ಹೊಡಿತಾರೆ ಅಂದರೆ ಬಿದೋಗ್ಬಿಡ್ತಾರೆ ಜಾರಿ, ಅದಕ್ಕೆ ಮೆತ್ತಗೆ ಹೋಗ್ತಾವ್ರೆ. ಯಾವುದೋ ಲದಾಖ್ ಗಾಡಿ, ರೆಂಟೆಡ್ ಗಾಡಿ ಅನ್ಸುತ್ತೆ ಇದು. ರೈಡರ್ ಎಲ್ಲಿನವರೋ ಗೊತ್ತಿಲ್ಲ. ಬಟ್ ನೋಡಿ ಬೈಕಲ್ಲಿ ಬಂದರೆ ಈ ಥರ ನೀವು ಸ್ಟ್ರೇಟಾಗಿ ಮೇಂಟೈನ್ ಮಾಡ್ಕೊಂಡು ಸ್ಲೋ ಆಗಿ ಹೋಗಬೇಕು. ಫಾಸ್ಟಾಗಿ ಹೋಗೋಕ್ಕಾಗಲ್ಲ, ಯಾಕಂದರೆ ಗಾಡಿ ನಿಲ್ಲಲ್ಲ. ಬ್ರೇಕ್ ಹೊಡೆದ್ರೆ ಬಿದೋಯ್ತಾರೆ, ಆಕ್ಸಿಲೇಟ್ರ್ ಕೊಟ್ಟರು ಬಿದೋಯ್ತಾರೆ, ಆಮೇಲೆ ವಾಲ್ಸಿದ್ರು ಬಿದೋಯ್ತಾರೆ. ಗಾಡಿ ಸ್ಟ್ರೈಟೇ ಹೋಗಬೇಕು, ಬೇರೆ ಆಪ್ಷನ್ ಇಲ್ಲ ಅವ್ರಿಗೆ. ತುಂಬ ರಿಸ್ಕು ಗುರು ಬೈಕಲ್ಲಿ ಬರೋದು. ನಾವು ಸೈಡಿಂದ ಹೊಟ್ಟೋಗ್ಬಿಡೋಣ.
ಹೆವಿ ರಿಸ್ಕ್ ಪಾಪ.
ಕೆಲವು ಅವ್ರ ಗಾಡಿ ಜಾರ್ತಾ ಇದ್ದಂತ.
ಹಾಂ.
ಅವ್ರಿಗೆ.
ನೀನು ಜಾರ್ತಾ ಇಲ್ಲ ಗಾಡಿ ಬ್ರೇಕ್ ಹೊಡೆದ್ರೆ.
ಜಾರ್ತಾ ಇದೆ. ಬ್ರೇಕ್ ಹಿಡಿದ್ರೆ ಅದು ABS activate ಆಗ್ತಾ ಇದೆ.
ಹಾಂ, ಆ ಟೈರ್ಸ್. ಹಾಂ, ಆ ಟೈರ್ಸಲ್ಲಿ ಹೆವಿ ಕೇರ್ಫುಲ್ ಆಗಿರ್ಬೇಕು ನೀನು.
ಹೌದು.
ಇಷ್ಟೇ ಸಾಕು ನಮಗೆ, ಇನ್ನೂ ಜಾಸ್ತಿ ಸ್ನೋ ಬರೋ ಡೇಂಜರು.
ಅದಕ್ಕೆ ಸ್ಲೋ ಆಗಿ ಹೋಗ್ತಾ ಇದ್ದಾರೆ. ಎಲ್ಲ ಸುಮ್ಮನೆ ಬ್ರೇಕ್ ಹಿಡಿದ್ರೆ ಇದಾಗುತ್ತೆ.
ಗೊತ್ತಾಯ್ತಾ?
ಹೌದಾ?
ಹೋಗೋಣ.
ಬಾ, ನಮ್ ಕಾರ್ಗೆ ಜಾರ್ತಾ ಇದ್ರೆ ಬಾ.
Finally reached our stay in Leh. The Call ಅಂದ್ಬಿಟ್ಟು ನಮ್ಮ ಹೇಮಂತ್ ಅವ್ರು ಬುಕ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ಆಚೆಯಿಂದ ನೋಡೋಕ್ಕೆ ಸಖತ್ತಾಗಿದೆ. ಸೊ ಇಲ್ಲಿ ಟೆಂಪ್ರೇಚರ್ ಅಷ್ಟೊಂದೆಲ್ಲ ಏನು ಕೋಲ್ಡ್ ಇಲ್ಲ, ತಡ್ಕೋಬೋದು. 9 ಡಿಗ್ರೀಸ್ ಇದೆ. ಸೊ ನಮಗೆ 9 ಡಿಗ್ರೀಸ್ ಇವಾಗ ನಾರ್ಮಲ್ ಆಗ್ಬಿಟ್ಟೈತೆ. ನಾವು ಯಾಕಂದ್ರೆ ಮೈನಸಲ್ಲಿ ಇದ್ದವರಲ್ಲ. ಏನು ಸೈದಪ್ಪ?
ಇಲ್ಲ ಮಚ್ಚ, 4.
ಏನು ಅನ್ಸ್ತಾ ಇಲ್ಲ.
4 ಆಯ್ತಾ?
4 ಡಿಗ್ರಿ.
ಗಾಡೀಲಿ ಬರ್ತಾ ಇವಳಿಗೆ
ಡಿನ್ನರ್ ತಿಂದ್ಮೇಲೆ ಅನ್ಸುತ್ತಾ?
ಗಾಳಿ ವಾಮಾಗಿತ್ತು.
ಡಿನ್ನರ್ದೇ ಚಿಂತೆ. ಸೊ ಇವತ್ತು ಏನನ್ನಾಗಲಿ ತಲೆ ಮೇಲೆ ತಲೆ ಹೋಗಲಿ, ಒಂದು ಬಿರಿಯಾನಿ ತಿನ್ನಲೇಬೇಕು ಇವಾಗ.
ನಾನು ಅಷ್ಟೇ.
ಇಲ್ಲೇ ಸಿಗ್ಬೋದಲ್ಲ ಕೇಳು ಇಲ್ಲೇ.
ಇಲ್ಲಿ ಆ್ಯಕ್ಚುಲಿ ಚೆನ್ನಾಗಿದೆಯಂತೆ.
ಹಾ, ಇಲ್ಲಿ ಆಕ್ಚುಲಿ ನಾನು ಚೆಕ್ ಮಾಡಿದೆ, ಫುಡ್ ಎಲ್ಲ ಚೆನ್ನಾಗಿದೆ ಬೆಳಗ್ಗೆ
ಹಾಂ, ಮತ್ತೆ ಇಲ್ಲೇ
ಹಾಂ, ಇನ್ ಹೌಸೇ
ಬ್ರೇಕ್ಫಾಸ್ಟ್.
ತಿನ್ಬೋದಲ್ಲ.
ಚೆನ್ನಾಗಿದೆಯಂತೆ, ನೋಡೋಣ. ಅಕಸ್ಮಾತ್ ಇಲ್ಲಿ ಚೆನ್ನಾಗಿ ಸಿಕ್ಕಿಲ್ಲ ಅಂದರೆ will do something.
Okay.
ಸಿಕ್ಕಿಲ್ಲ ಅಂದ್ರೆ we can order white rice.
Location ಯಾವುದೋ ಸಖತ್ತಾಗೈತೆ, ಬಟ್ ಹಗಲೊತ್ತಲ್ಲೇ ಗೊತ್ತಾಗೋದು ನಮಗೆ, ರಾತ್ರಿ ಹೊತ್ತು ಏನು ಗೊತ್ತಾಗ್ತಾ ಇಲ್ಲ.
ಇಲ್ಲಿ ಸ್ವಲ್ಪ ಇಂಟೀರಿಯರ್ ಇದೆ ಮಚ್ಚ.
ಹಾಂ, 7 o'clock ma'am ಇವಾಗ.
7.
7 o'clock, go inside.
ಎಷ್ಟು ಬೇಗ ಕತ್ಲಾಗ್ಬಿಡುತ್ತೆ, 6:30ಗೆ ಫುಲ್ ಡಾರ್ಕ್.
ಅಲ್ಲ, ಎಲ್ಲ ಸುತ್ತ ಮೌಂಟೇನ್ಸ್ ಅಲ್ಲ, ಸೊ ಬೆಳಕಿದ್ರು ನಮಗೆಲ್ಲ ಶ್ಯಾಡೋ ಆಗಿಬಿಡುತ್ತೆ. Second ಫ್ಲೋರ್.
ಲಿಫ್ಟ್ನು ವಿಡಿಯೋ ಮಾಡ್ಬೇಕಾ? ಕಣ್ಣಲ್ಲಿ ವಿಡಿಯೋ ಆಗ್ಬೇಕು, ಕೈಯಲ್ಲಿ ವಿಡಿಯೋ ಆಗ್ಬೇಕು ನಿನ್ಗೆ. ನೆಕ್ಸ್ಟ್ ಕಾಲಲ್ಲಿ ಶೂಸ್ ತಗೊಂಡ್ಬಿಡು. ನೀನ್ ಎಲ್ಲೆಲ್ಲಿ ನಡೀತೀಯೋ ಅಲ್ಲೆಲ್ಲ ಕ್ಯಾಮ್ರಾ ಹೋಗ್ತಾ ಇರ್ಬೇಕು.
209 का
ಇದು 209, ಆ ಕಡೆ 207.
ಕುಡ್ಮ ಚಾಕಿ 209.
ಆಯ್ತು.
Okay, thank you boss. Wow man, ಏನು ಗುರು ಇಷ್ಟು ಜಾಗ ಐತೆ, ಸಖತ್ ಜಾಗ ಐತಪ್ಪ.
ಏನೋ ಮಾಡ್ತೀವಿ ಇಷ್ಟ.
ಹಿಂಗಿರ್ಬೇಕು ರೂಮ್ ಅಂದರೆ. ಅವನ ಏನು 5-6 ದಿವಸದಿಂದ ಒಳ್ಳೆ ಕಾಡು ಬಾಳು ಬಾಳಿದ್ದೀರಿ ನಾವು, ಕಾಡು ಮನುಷ್ಯರು ಬಾಳು. ಇವತ್ತಂತೂ ಇಂತೂ ಒಳ್ಳೆ ರೂಮ್ ಸಿಕ್ತು. ಅವನೇನು ಬಾತ್ರೂಮೇ ಒಳ್ಳೆ ಬೆಡ್ರೂಮ್ ಅಷ್ಟು ದೊಡ್ಡದಾಗೈತಲ್ಲ ಗುರು.
ಇಷ್ಟೇ ರೂಮಲ್ಲಿ ಇದ್ದಿದ್ದು ನಾವು ಇಷ್ಟು ದಿವಸ.
ಅಯ್ಯೋ ಕ್ರೇಜಿ. ಶವರ್ ನೋಡಿ
ಇಷ್ಟು ದಿವಸ ಇಷ್ಟೇ ರೂಮಲ್ಲಿ ಇದ್ದಿದ್ದು. ಆ ಥರ ಇದೆ ಇವಾಗ.
ಎಷ್ಟು ದೊಡ್ಡದಾಗೈತಪ್ಪ ಸ್ವಾಮಿ ಇದು. ಬಾ ಪೀಸ್ ಗುರು, finally back to home feeling. ಆ TV ಬೇರೆ ಯಾಕವ್ರೆ. ಪೀಸ್ ಗುರು ಪೀಸ್. ಬಾಲ್ಕನಿ ಬೇರೆ ಇದೆಯಾ ಇಲ್ಲಿ? ವಾವ್,
ಓ ಮೈ ಗಾಡ್, ಇಲ್ಲೇ ನಮ್ ಇವತ್ತು ನೈಟ್ ಅಷ್ಟೇ ಇರೋದಿಲ್ಲ ನಾವು.
ಏನು ಗುರು, ಒಂದೇ ನೈಟು ಇದು.
ಇಷ್ಟೇ.
ಆ್ಯಕ್ಚುಲಿ ಬೆಳಿಗ್ಗೆ ನಿಮ್ಗೆ ತೋರಿಸ್ತೀನಿ, ಇವಾಗ ನೈಟಲ್ಲಿ ಏನು ಕಾಣಿಸಲ್ಲ. ಒಳ್ಳೆ ವ್ಯೂ ಇದೆ ಆ್ಯಕ್ಚುಲಿ, ಫಾರೆಸ್ಟ್ ವ್ಯೂ
ಬಟ್ ಇಷ್ಟು ರೇಟಿಗೆ ರೂಮ್ ಪರವಾಗಿಲ್ಲ.
ಅಲ್ಲ.
Not 5,000 ಆಗಿದೆ included.
So actually 4,900 ಇದು ಒನ್ ನೈಟ್ಗೆ. ನಮ್ಮ ಮೋಹನ್ ಅವ್ರದ್ದು ಟ್ರಿಪಲ್ ಶೇರಿಂಗ್ 6,000 ಸಮಥಿಂಗ್ ಅವ್ರದ್ದು, ನಮ್ಮದು double sharing.
But included breakfast and dinner ಅಲ್ವಾ?
Of course Guru. ಹಾಂ, ಬ್ರೇಕ್ಫಾಸ್ಟು ಡಿನ್ನರ್ ಕೂಡ ಇನ್ಕ್ಲೂಡ್ ಆಗಿದೆ. So I think it's worth it. ನಮ್ಮ ಕಡೆಯಲ್ಲೆಲ್ಲ ಇಷ್ಟು ರೂಮ್ಗೆ ಬ್ರೇಕ್ಫಾಸ್ಟು ಡಿನ್ನರ್ ಇನ್ಕ್ಲೂಡ್ ಆಗಿದ್ರೆ ಮಿನಿಮಮ್ ಒಂದು 7,000 ಚಾರ್ಜ್ ಮಾಡೋರು ಅವರು.
20, 25,000 ಇಲ್ಲ, ಇನ್ನೂ ಜಾಸ್ತಿ.
ಚೆನ್ನಾಗಿದೆ ಇದು ಹೋಟೆಲು, ಸಖತ್ತು ಒಂಥರ ತುಂಬ ಚೆನ್ನಾಗಿದೆ.
ಅಲ್ಲಿ ಆಗ್ರಾನಲ್ಲಿ 4,000 ಸಮಥಿಂಗ್ ಕೊಟ್ಟಿದ್ವಿ, 4,600.
ಹ್ಞೂ ಹ್ಞೂ ಹೌದು, 3 ಸ್ಟಾರ್.
ಚಿಕ್ಕ ರೂಮು, ಏನು ಇನ್ಕ್ಲೂಡೆಡ್ ಇರಲಿಲ್ಲ.
ವಾಹ್, ಫೈನಲಿ ಒಳ್ಳೊಳ್ಳೆ ಹೋಟ್ಲ್ಗಳು ಸಿಗ್ತಾವೆ, ಇನ್ಮೇಲೆ ಏನು ತಲೆ ಕೆಡ್ಸ್ಕೊಳಂಗಿಲ್ಲ. ಫ್ರೆಶ್ ಆಗ್ಬಿಡೋಣ ಇವಾಗ.